ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಗ್ರಾಮ ಮಧ್ಯದ ಮೇಲಣ ಮಾಮರ ಸೋಮ ಸೂರ್ಯರ ನುಂಗಿತ್ತಲ್ಲ, ಅಮರಗಣಗಳ ನೇಮದ ಮಂತ್ರ ಬ್ರಹ್ಮಾಂಡ ಕೋಟಿಯ ಮೀರಿತ್ತಲ್ಲ, ಸುಮನ ಸುಜ್ಞಾನದಲಾಡುವ ಮಹಾಮಹಿಮಂಗೆ ನಿರ್ಮಳವಾಯಿತ್ತು ಗುಹೇಶ್ವರ. ಈ ವಚನದ ಸಾರ ಹೀಗಿದೆ. ದೇಹದೊಳಗೆ ಇರುವ ಊರ್ಧ್ವಮಂಡಲ ಅಂದರೆ ಮಾಮರವನ್ನು ಸಾಧನೆಯ ಮೂಲಕ ಪ್ರವೇಶಿಸಿದಾಗ ಸೋಮ ಸೂರ್ಯರ ಮೂಲಕ ನಡೆಯುವ ವಾಯುವಿನ ಚಲನೆ ಸ್ತಬ್ಧಗೊಳ್ಳುತ್ತದೆ. ಆಗ ಮಹಾನುಭಾವಿಗಳು ಬಯಸುವ ಓಂಕಾರನಾದವು ಕೋಟಿ ಬ್ರಹ್ಮಾಂಡಗಳನ್ನು ಮೀರಿ ಸೀಮಾತೀತವಾಗಿ ತುಂಬಿ ನಿಲ್ಲುತ್ತದೆ. ಪ್ರಶಾಂತ ಮನಸ್ಸು ಮತ್ತು ಅಭೇದ ಜ್ಞಾನವುಳ್ಳ ಮಹಾತ್ಮರಿಗೆ ಮಾತ್ರ ಆ ನಾದಾನುಭೂತಿಯಾಗುತ್ತದೆ. ಅಂತಹ ಮಹಾತ್ಮರೇ ನಿರ್ಮಳ ಚರಿತರು ಎಂಬ ಅಲ್ಲಮ ಪ್ರಭುಗಳ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಯಾರು ಶ್ರೇಷ್ಠರೂ ಅಲ್ಲ, ಕನಿಷ್ಠರೂ ಅಲ್ಲ. ಪ್ರತಿಯೊಬ್ಬರಿಗೂ ಅವರದ್ದೇ ಆದ ವೈಶಿಷ್ಟ್ಯತೆಗಳಿವೆ. ಯಾರನ್ನು ಯಾರಿಗೂ ಹೋಲಿಸದೆ ಎಲ್ಲರನ್ನೂ ಗೌರವಿಸೋಣ. ನಾವು ಬದುಕನ್ನು ಪ್ರೀತಿಸಿದಾಗ ಬದುಕು ನಮ್ಮನ್ನು ಪ್ರೀತಿಸುತ್ತದೆ. ಸೋಲನ್ನು ನಗುತ್ತಾ ಸ್ವಾಗತಿಸಿದರೆ ಗೆಲುವು ನಮ್ಮನ್ನು ಪ್ರೀತಿಯಿಂದ ಬರಮಾಡಿಕೊಳ್ಳುತ್ತದೆ. ಶರಣು ಶರಣಾರ್ಥಿಗಳು.